ಮೈ ಫ್ರೆಂಡ್ಸ್ ವೆಲ್ಕಮ್ ನನ್ನ ಸ್ನೇಹಿತರೆ ಸ್ವಾಗತ ಲೆಟ್ನ್ ಟು ದ ಪ್ರಾಮಿಸ್ ದೇವರು ಇಂದು ನಮಗಾಗಿಟ್ಟಿರುವ ವಾಗ್ದಾನ ನೋಡೋಣ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರ ಆತ್ಮನಿಗೆ ನಿಮ್ಮ ದೇಹ ಗರ್ಭ ಗುಡಿಯಾಗಿದೆ ಎಂದು ನಿಮಗೆ ಗೊತ್ತಿಲ್ಲ ಓಮ್ ಯು ಹಾವ್ ಫ್ರಮ್ ಗಾಡ್ ನೀವು ದೇವರಿಂದ ಹೊಂದಿದ್ದೀರಿ ಯು ಆರ್ ನಾಟ್ ನೀವು ನಿಮ್ಮ ಸ್ವಂತ my friends, ಈ ವಾಕ್ಯವು ಹೇಳಿದಂತೆ ನನ್ನ ಸ್ನೇಹಿತರೆ ವೀ ಆರ್ ನಾಟ್ ಆರ್ us ನಾವು ನಮ್ಮ ಸ್ವಂತ ಸ್ವತ್ತಲ್ಲ ಇರುವುದೆಲ್ಲ ಅದು ನಮಗೆ ಸಂಬಂಧಿಸಿದಲ್ಲ ವಿ ಕ್ರಿಯೇಟೆಡ್ ಟು temple ಆಫ್ ಗಾಡ್

ಚರ್ಚ್ ಮಾಡುವ ಸಂದರ್ಭದಲ್ಲಿ ಫೀಲ್ ದ ದ ಪ್ರೆಸೆನ್ಸ್ ಆಫ್ ಆಫ್ ಗಾಡ್ ಗಾಡ್ ದೇವರ ದೇವರ ಪೀಸ್ ಸಮಾಧಾನದಲ್ಲಿ ಹೌ ಯು ಆರ್ ಗೋಯಿಂಗ್ ಟು ಬಿ ಆ ರೀತಿಯಾಗಿ ನೀವು ಹೌ ದ ಲಾರ್ಡ್ ಯು ಟು ಬಿ ರೀತಿಯಾಗಿರಬೇಕು ಎಂದು ಕರ್ತನು ಬಯಸುತ್ತಾನೆ ಆಸ್ ದ ಟೆಂಪಲ್ ಆಫ್ ಆತನ ಆತ್ಮನ ಆಲಯವಾಗಿ ಗಾಡ್ ರೆಸೈಡ್ಸ್ ಎಲ್ಲಿ ದೇವರು ಇರುತ್ತಾರೋ ಸೊ ಆರ್ ಓನ್ ನಮ್ಮೊಳಗೆ ನಮ್ಮ ವಿಚಾರಗಳು ಪೈಕಿಗಳು ಮಾತ್ರ ನಾವು ವಿಚಾರ ಮಾಡುವುದಿಲ್ಲ ಪ್ಲಾನಿಂಗ್ ವಿತ್ ನಮ್ಮ ಯೋಜನೆಗಳು ಮಾತ್ರವಲ್ಲೇ ನಮ್ಮ ಜೀವಿತಕ್ಕಾಗಿ ಮಾತಾಡುವಂತೆ ಅನುಮತಿಸುತ್ತೆ ತೆಗೆದುಕೊಂಡು ಹೋಗುತ್ತಿ ಕರ್ತಾನೆ ಏನು ಮಾಡಲು ಬಯಸುತ್ತೆ ಹೃದಯದಲ್ಲಿನ ಆನಂದ ಇಟ್ಟಿರುವುದಕ್ಕೆ ಆತನಿಗೆ ಅನುಮತಿಸುತ್ತೇವೆ You will see your heart, your body being the temple of the Lord's Spirit. And in the temple of God, what happens? People worship the Lord. People are going to feel God's presence through your life also. Because of you, they are going to be able to worship God. ನಿಮ್ಮಿಂದಾಗಿ ಅವರು ದೇವರಿಗೆ ಆರಾಧಿಸಬಲ್ಲರು ಬಿಫೋರ್ ಅದಕ್ಕಿಂತ ಹಿಂದೆ ಅವರು ದೇವರ ಪ್ರಸನ್ನತೆ ಆಫ್ ಆಫ್ ಯು ದೇ ನೋ ನಿಮ್ಮ ಮೂಲಕ ದೇವರನ್ನು ಅವರು ತಿಳಿದುಕೊಳ್ಳುವರು ಇನ್ ಟೆಂಪಲ್ ಲಾರ್ಡ್ ಸ್ಪೀಕ್ಸ್ ಟು ದೇವರ ಆಲಯದಲ್ಲಿ ಕರ್ತನು ಅವರೊಂದಿಗೆ ಮಾತನಾಡುವನು ಥ್ರೂ ಯು ಆಲ್ಸೋ ಗಾಡ್ ವಿಲ್ ಲೀಡ್ ಪೀಪಲ್ ನಿಮ್ಮ ಮೂಲಕ ಕೂಡ ದೇವರು ಜನರನ್ನು ನಡೆಸುವರು ಸ್ಟೂಡೆಂಟ್ ಇನ್ ನಮ್ಮ ಕಾಲೇಜಲ್ಲಿ ಒಬ್ಬ ವಿದ್ಯಾರ್ಥಿ ಇದ್ದರು ಈವನ್ ಇನ್ He received the Spirit of God abundantly upon him. Right in that campus, and he was full of thirst and love for Jesus. He was always praying and ಯಾವಾಗಲೂ ಪ್ರಾರ್ಥಿಸುತ್ತಿದ್ದು ನೋ ರೈಟ್ ಇನ್ ಹಿಸ್ ಹಾಸ್ಟೆಲ್ ನಿಮಗೆ ಗೊತ್ತು ನಿಲಯದಲ್ಲಿಯೇ ಸ್ಟೂಡೆಂಟ್ ವಿದ್ಯಾರ್ಥಿಗಳ ದೊಡ್ಡ ಸಾಲು ಇರುತ್ತಿತ್ತು ಟು ಪ್ರೇ ಫಾರ್ ದೇರ್ ಪ್ರಾಬ್ಲಮ್ ಅವರ ಸಮಸ್ಯೆಗಳಿಗೆ ಪ್ರಾರ್ಥನೆ ಮಾಡಿಸಿಕೊಳ್ಳಲು ಟು ದಿಸ್ ಬಾಯ್ ಈ ಹುಡುಗನ ಕಡೆಗೆ ಒನ್ ವುಡ್ ಬಿ ರುಷಯಗಳ ಮೇಲೆ ಪ್ರಸಂಗ ಮಾಡುವುದಕ್ಕೆ ಕೇಳಿಕೊಳ್ಳುತ್ತಿದ್ದರು ತಿಳುವಳಿಕೆ ಕರ್ತನವನಿಗೆ ಕೊಟ್ಟಿದ್ದರು ಮಾಡುತ್ತಿದ್ದನು ಪೀಪಲ್ ಟು ದಿಸ್ಟಮ್ ಕರ್ತನ ಕಡೆಗೆ ಮತ್ತು ಆತನ ಜ್ಞಾನದ ಕಡೆಗೆ ನಡೆಸುತ್ತಿದ್ದನು ಶೋ ಜಿ ಸಿಸ್ಟ್ವ ಅದು ನೀವು ಯೇಸುವನ್ನು ಬೇರೆಯವರಿಗೆ ತೋರಿಸುವಿರಿ ಬಿ ಇಂಗ್ ದ ಟೆಂಪಲ್ ಆಫ್ ಗಾಡ್ ದೇವರ ಆಲಯವಾಗಿ ಶಾಲ್ ಬಿ ರಿಸೀವ್ ದಿಸ್ ಕ್ರೇಜ್ ಫ್ರಮ್ ದಿಸ್ ಮೂಮೆಂಟ್ ಈ ಕ್ಷಣದಿಂದಲೇ ಕೃಪೆ ಹೊಂದಿಕೊಳ್ಳೋಣವಿಂಗ್ ಲಾರ್ಡ್ ಕರ್ತನೆ

ಸಂಬಂಧಿಸಬೇಕು ನಿನ್ನನ್ನು ಹೊಂದಿಕೊಳ್ಳಲಿ ಪೀಪಲ್ ಆಲ್ಸೋ ನಮ್ಮ ಮೂಲಕ ಜನರು ನಿನ್ನನ್ನು ಹೊಂದಿಕೊಳ್ಳಲಿ ಬೈ ಯು ಥ್ರೂ ಮೂಲಕ ನಿನ್ನ ಕಡೆಗೆ ನಡೆಸಲ್ಪಡಲಿ ಯುಸಸ್ ಲಾ ಉಪಯೋಗ ಮಾಡ ಆ ಮೇನ್ ಮೇ ಸಿ ಗ್ರೇಟ್ ಡಿಫರೆನ್ಸ್ ಇನ್ ದ ಲಾರ್ಡ್ ಫ್ಲೋಯಿಂಗ್ ಥ್ರೂ ಯು ಕರ್ತನು ನಿಮ್ಮ ಮೂಲಕ ಕಾರ್ಯ ಮಾಡುವಾಗ ದೊಡ್ಡ ವ್ಯತ್ಯಾಸ ಕಾಣಿರಿ ಬೀಯಿಂಗ್ ಹಿಸ್ ಟೆಂಪಲ್ ಆತನ ಆಲಯವಾಗಿರಿ